ಎಲ್ಲರೂ ಅವರವರ ಧರ್ಮದ ಬಗ್ಗೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡು ಬದುಕಬೇಕು. ಎಲ್ಲ ಮಾಡೋದು ನೆಮ್ಮದಿ ಶಾಂತಿಗೋಸ್ಕರ. ಸೊ ನಾನು ನಮ್ಮ ನನ್ನ ಅಜ್ಜ ಇವತ್ತು ಶಾರದಾಂಬೆಗೆ ಬಂದಿದ್ದೀನಿ. ಬೆಳಗ್ಗೆ ಧರ್ಮಸ್ಥಳಕ್ಕೆ ಮಂಜುನಾಥನ ಹತ್ರಕ್ಕೆ ಹೋಗಿದ್ದೆ, ಅಣ್ಣಪ್ಪ ಸ್ವಾಮಿಗೆ ಭೇಟಿ ಮಾಡಿದೆ, ನಮ್ಮ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಮಾಡಿದ್ದೇನೆ. ಈಗ ವಿನಯ್ ಗುರೂಜಿಯವರ ಇದಕ್ಕೂ ಭೇಟಿ ಮಾಡ್ತಾಯಿದ್ದೀನಿ. ಸಾಯಂಕಾಲ ಕೊಲ್ಲೂರಿಗೆ ಹೋಗ್ತೀನಿ. ತಿರ್ಗಾ ನಾಳೆ ಕುಮಟಾ, ಇಡಗುಂಜಿ ಗಣಪತಿ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಹೀಗೆ ಅನೇಕ ಧಾರ್ಮಿಕ ಸ್ಥಳ. ನಾಳೆ ಮೈಸೂರಿಗೆ ಹೋಗ್ತಾಯಿದ್ದೀನಿ, ಚಾಮುಂಡಿ. ಅದಕ್ಕಿಂತ ಮುಂಚಿತವಾಗಿ ಕಬ್ಬಾಳಮ್ಮ, ಕೆಂಕೇರಮ್ಮ ಎಲ್ಲ ಭೇಟಿ ಮಾಡ್ತಾಯಿದ್ದೀನಿ. ಸೊ ಎಲ್ಲರ ಆಶೀರ್ವಾದ ಪಡೆದು ನನ್ನ ಈ ಒಂದು ಯುದ್ಧ, ಧರ್ಮದ ಯುದ್ಧ ಪ್ರಾರಂಭ ಆಗ್ತದೆ. ನನಗೊಂದು ನಂಬಿಕೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ. ಪ್ರಾರ್ಥನೆ ಖಂಡಿತ ಫಲ ಸಿಗ್ತದೆ. ಹಾಗೆ ಬಂದು ನನ್ನ ಪರವಾಗಿ, ನನ್ನ ಪಕ್ಷದ ಪರವಾಗಿ, ನನ್ನ ಸರ್ಕಾರದ ಪರವಾಗಿ, ನಮ್ಮ ನಂಬಿರುವಂಥ ಎಲ್ಲ ಜನತೆ ಪರವಾಗಿ ಈ ನಾಡಿನಲ್ಲಿ ಸುಭಿಕ್ಷೆ ಆಗಲಿ ಅಂಥೇಳಿ ಒಳ್ಳೆ ಆಡಳಿತವನ್ನು ಕೊಡುವಂಥ ಶಕ್ತಿ ಕೊಟ್ಟಿದ್ದಾನೆ. ಈ ಎಲ್ಲ ದೇವರುಗಳು ನಾವೇನು ನುಡಿದಿದ್ದೋ ಆ ನುಡಿದದ್ದನ್ನು ನಡೆಸ್ಕೊಟ್ಟಿದ್ದಾರೆ. ಇದಕ್ಕಿಂತ ಭಾಗ್ಯ ನಮಗಿನ್ನೇನು ಬೇಕು? ಇವೆಲ್ಲ ನಮ್ಮ ಪ್ರಾರ್ಥನೆಯ ಫಲ. ಆ ಫಲ ನಮಗೆ ಈ ನಾಡಿನ ಜನತೆ ಕೊಟ್ಟಿದ್ದಾರೆ. ನಮ್ಮ ಐದು ಗ್ಯಾರಂಟಿಗಳನ್ನು ಸುಭಿಕ್ಷದಿಂದ ಬಜೆಟಲ್ಲಿ ಹಣ ಇಟ್ಟು ಅವರು ಭಾಳ ಸಂತೋಷದಿಂದ ಈ ಜನಕ್ಕೆ ಸೇವೆ ಮಾಡೋಂಥ ಒಂದು ಭಾಗ್ಯ ಕೊಟ್ಟಿದ್ದಾರೆ. ಇದನ್ನು ಕಾಪಾಡ್ಕೊಂಡು ಹೋಗಲಿ ನಿರಂತರವಾಗಿ ಅಂಥೇಳಿ ಈ ವಾರಂಟಿಗೆ, ನಮ್ಮ ಗ್ಯಾರಂಟಿ ಇದೆಯಲ್ಲ, ಅದು ಐದು ವರ್ಷದ ವಾರಂಟಿ ಅದು. ಈ ಫ್ಯಾನು ಕುಕ್ಕರ್ಗೆಲ್ಲ ಒಂದೊಂದು ವರ್ಷ ವಾರಂಟಿ ಕೊಡ್ತಾರೆ. ನಮಗೆ ಜನ ಕೊಟ್ಟಿರೋದು ಐದು ವರ್ಷದ ವಾರಂಟಿ. ಅದು ಹತ್ತು ವರ್ಷದ ಗ್ಯಾರಂಟಿ ಮಾಡು, ವಾರಂಟಿ ಮಾಡು ಅಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ.